2024 ಸಾರ್ವತ್ರಿಕ ಚುನಾವಣಾ ಲೋಕಸಭೆಯಲ್ಲಿ ನಮ್ಮ ಮಾದಿಗ ಸಮಾಜಕ್ಕೆ ಎರಡು ಎರಡು ಟಿಕೆಟ್ಗಳನ್ನು ಕೊಟ್ಟಿದ್ದರು. ಎರಡರಲ್ಲಿ ನಾವು ಜಯ ಸಾಧಿಸಿದ್ದೇವೆ. ಇಲ್ಲಿ ಮಾದಿಗರ ನೋವಾಗಿರುವಂಥದ್ದು ಏನಂತಂದ್ರೆ, ಇದು ಮಾದಿಗ ಸಮಾಜದ ನೋವು. ಆಮೇಲೆ ಇದನ್ನ ಪತ್ರಿಕಾಗೋಷ್ಠಿಯನ್ನ ಯಾವುದೇ ಒತ್ತಡದಿಂದ ಜಿಗಜಿಣಗಿ ಸಾಹೇಬ್ರು ಹೇಳೋದು, ಕಾರಜೋಳ ಸಾಹೇಬ್ರು ಹೇಳಿದ್ದಲ್ಲ. ಯಾವತ್ತೂ ಅವರು ಸಮಾಜನ ಯಾವ ಕಾಲಕ್ಕೂ ದುರುಪಯೋಗ ಪಡ್ಕೊಂಡವ್ರಲ್ಲ ಇಬ್ಬರು. ಹಿಂದೊಮ್ಮೆ ನಾವು ಉಪಮುಖ್ಯಮಂತ್ರಿ ಮಾಡಿದ್ರೆ ಅಂತ ಹೇಳಿ ನಾವು ಒಂದೇ ಸಾರಿ ಮಾಡಿದ್ವಿ. ಇದು ಎರಡನೇ ಸಾರಿ ಪತ್ರಿಕಾಗೋಷ್ಠಿ ನಾವು ಮಾಡೋದು. ಅದು ಸಮಾಜದ ನಿರ್ಣಯ ಮುಖಾಂತರ. ಆದ್ರೆ ಯಾವ ಹೇಳಿಕೆ ಒತ್ತಾಯದಿಂದಲ್ಲ, ಯಾವ ಇವತ್ತಿನ ತನಕ ಅದು ಸಮಾಜ ಇಬ್ಬರು ದುರುಪಯೋಗ ಪಡ್ಕೊಂಡಿಲ್ಲ. ಈ ಕಾರಣ ಏನಂತಂದ್ರೆ, 7 ಬಾರಿ ಲೋಕಸಭೆಯಲ್ಲಿ ಗೆದ್ದಂಥದ್ದು ಹಿರಿಯರು, ಅವ್ರಿಗೆ ಇವತ್ತಿನ ದಿವಸ ಮಂತ್ರಿ ಸ್ಥಾನದಲ್ಲಿ ವಂಚಿತ ಆಗಿದೆ. ಇದು ಇಡೀ ಮಾದಿಗ ಕುಲಕ್ಕೆ ಒಂಥರ ಅಸಮಾಧಾನ ಆಗಿದೆ. ಏನಪ್ಪಾ 7 ಸಾರಿ ಗೆದ್ರು, ಹಿರಿಯರಿದ್ರು, ಅವರಿಗೆ ಸ್ಥಾನಮಾನ ಸಿಗ್ಲಿಲ್ಲ ಅನ್ನುವಂಥ ನೋವು ಇಡೀ ರಾಜ್ಯದ ಮಾದಿಗ ಸಮಾಜಕ್ಕೆ ಇದೊಂಥರ ನೋವು. ಇಡೀ ದಕ್ಷಿಣ ಭಾರತದಲ್ಲಿ ಒಬ್ಬರೇ ಏಕೈಕ ಗೆದ್ದವರು. ಇಷ್ಟು ಹೊರತಾಗಿನೂ ಅವರು 4 ಸಾರಿ ರಾಜ್ಯದಲ್ಲಿ ಮಂತ್ರಿ ಸ್ಥಾನ, ಹಲವಾರು ಮಂತ್ರಿ ಸ್ಥಾನಗಳನ್ನ ಪಡ್ಕೊಂಡ್ರು. ಇದನ್ನು ಬಿಟ್ಟು 3 ಚಿಕ್ಕೋಡಿಯಲ್ಲಿ 3 ಸರಿ ಇಲ್ಲಿಂದ ಬಿಟ್ಟು ಹೋಗಿ ಚಿಕ್ಕೋಡಿಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಿಂದ ಗೆದ್ರು, ಬೇರೆ ಬೇರೆ ಪಕ್ಷದಿಂದ ಗೆದ್ರು. ಲೋಕ ಜನಶಕ್ತಿ, ಜನತಾ ಪಕ್ಷ, ಇವು, ಆಮೇಲೆ BJP. ಇಂಥ ಈ ಇಷ್ಟು ಹೊರತಾಗಿನೂ ಅವರು ಸೋಲು ಅನ್ನೋದು ಇದ್ದಿಲ್ಲ. ಇಂಥ ಕಾರಣಕ್ಕಾಗಿ ಅವರಿಗೆ ಯಾವುದೋ ಒಂದು ಏನು ಇದು ನಮಗೆ ನೋವಾಗಿತ್ತು ಅಂತಂದ್ರೆ, ಹಿರಿಯರಿಗೆ ಈ ಸರಿ ಮಂತ್ರಿ ಸ್ಥಾನ ಸಿಗ್ತದ ಅನ್ನುವಂಥ ಭರವಸೆ ಇಡೀ ಸಮಾಜಕ್ಕಿತ್ತು. ಆ ಭರವಸೆಯನ್ನು ಇಡೀ ಸಮಾಜನೇ ಕಳ್ಕೊಂಡದ. ಅವ್ರು ಯಾರು ಕಳ್ಕೊಂಡ್ರ ನಮಗೆ ನೋವಿಲ್ಲ, ನಮ್ಮ ಸಮಾಜಕ್ಕೆ ನೋವಾಗೈತೆ ಅದು ಅವ್ರು ಕಳ್ಕೊಂಡಿದ್ದು. ಬಹುತೇಕ ಇದನ್ನ ನಾವೆಲ್ಲರೂ ಕೂಡಿ ಏನ ಇದ್ರ ನಿರ್ಧಾರ ಅಂದ್ರೆ, ಇದು ಎರಡನೇ ಸರಿ ನಾವು ಪ್ರೆಸ್ ಮೀಟ್ ಮಾಡೋದು. ಉಪಮುಖ್ಯಮಂತ್ರಿ ಕೂಡ್ರಿ ಅಂತೇಳಿ ಅವರು ರಾಜ್ಯದಾಗ ಮುಖ್ಯಮಂತ್ರಿ ಕೂಡ್ರಿ ಅಂತೇಳಿ ಅವ್ರು ಘೋಷಣೆ ಮಾಡಿದ್ರು ಜಿಗಜಿಣಗಿ ಸಾಹೇಬ್. ಆ ಘೋಷಣೆ ಮಾಡಿದ ತಕ್ಷಣದಲ್ಲೇ ನಾವು ಉಪಮುಖ್ಯಮಂತ್ರಿ ಕೂಡ್ರಿ ಅಂತೇಳಿ ಮೊದಲಂತಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಉಪಮುಖ್ಯಮಂತ್ರಿ ಕಾರಜೋಳ ಮಾಡಿದ್ರು. ಅದಕ್ಕೆ ನಾವು ಯಡಿಯೂರಪ್ಪರಿಗೆ ಮತ್ತು ಅದು ಅವರಿಗೆ ಎಲ್ಲಾ ಪಕ್ಷದ ನಾಯಕರಿಗೆ ಇವತ್ತಿನ ದಿವಸ ಅವರಿಗೆ ಧನ್ಯವಾದ ಹೇಳ್ತೇವೆ. ಪರಂತು ಇವತ್ತಿನ ಈ ಪತ್ರಿಕಾ ಮುಖಾಂತರ ನಾವು ಇವತ್ತಿನ ಕೇಂದ್ರ ಸರ್ಕಾರಕ್ಕೆ ಅಮಿತ್ ಶಾ ಅವರಿಗೆ ಮತ್ತು ನರೇಂದ್ರ ಮೋದಿ ಅವರಿಗೆ ಇದು ಸಮಾಜದ ವಿನಂತಿ ಐತಿ. ನಾವ್ಯಾರು ಯಾವ ಇವತ್ತಿನವರೆಗೆ ನಾವು ಏನೋ ಅವ್ರು ಯಾರು ಹೇಳಿದ್ರು ಮಾಡಿದ್ರು ಅಂತ ನಾವು ಇವತ್ತಿನ ತನ ಪತ್ರಿಕಾ ಮಾಧ್ಯಮ ಕರೆದು ಪತ್ರಿಕಾ ಮುಂದೆ ನಮಗ ಹಿಂಗಾಗೈತೆ ಅಂತ ಇವತ್ತಿನ ತನ ಯಾವುದು ನಾವು ಎಂತ ಆ ಆಗ್ರಹ ಏನೋ ಮಾಡಿಲ್ಲ. ಇವತ್ತ ನಮಗೆ ಏನು 7 ಸಾರಿ ಗೆದ್ದವ್ರಿಗೆ ಇವತ್ತು ಮಂತ್ರಿ ಸ್ಥಾನ ಸಿಗ್ಲಿಲ್ಲ ಅನ್ನೋದು ಸಮಾಜಕ್ಕೆ ಬಹಳ ಅತಿ ನೋವಾಗೈತಿ. ಆ ನೋವನ್ನು ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ಒಳ್ಳೆಯ ಆಡಳಿತಗಾರರು. ಈ ಅವರು ಈ ಸಮಾಜಕ್ಕ ಇಡೀ ಹೆಚ್ಚಿನ ದಲಿತ ಸಮಾಜದಲ್ಲಿ ಹೆಚ್ಚಿನ ಸಮಾಜ ಇರುವಂತ ಈ ಸಮಾಜ ಇದಕ್ಕೆ ಯಾಕೆ ಕಡೆಗಣನೆ ಆಯ್ತು, ಏನ್ ಕಾರಣ, ಇದು ಯಾಕೆ ಈ ರೀತಿ ಆಗ್ಲಕತ್ತು ಅನ್ನುವಂಥದ್ದು ನಮ್ಮಲ್ಲಿ ಬಹಳ ನೋವಾಗೈತಿ. ದಯವಿಟ್ಟು ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಇವತ್ತಿನ ದಿವಸ ನಾವು ಸಮಾಜ ಮುಖಾಂತರ ಕೈ ಮುಗಿದು ಕೇಳ್ತೇವೆ. ಇದು ಅವಕಾಶಗಳನ್ನು ತಪ್ಪಿಸಿದ್ದಕ್ಕಾಗಿ ಅಲ್ಲ, ಅವ್ರಿಗೆ ಅವಕಾಶಗಳನ್ನ ಸರಿಪಡಿಸಿ ಅವ್ರಿಗೆ ಶೀಘ್ರದಲ್ಲೇ ಈ ಅವಕಾಶಗಳನ್ನ ಕಲ್ಪಿಸಿಕೊಡ್ಬೇಕು ಮತ್ತು ಈ ಸಮಾಜವನ್ನ ಎತ್ತುವಂತ ಕೆಲಸ, ಮುನ್ನಡೆಸುವಂತ ಕೆಲಸ ನಾಯಕರು ಮಾಡಬೇಕು. ಇದು ಒಂದೇ ಅಲ್ಲ, ಈ 4 ಬಾರಿ ಇಲ್ಲಿ 4 ಬಾರಿ ಅವರು ಸಂಸದ, ರಾಜ್ಯದಲ್ಲಿ 4 ಬಾರಿ ಆದರೂ ಅವರು ಸಚಿವ ಸ್ಥಾನ ಜಿಲ್ಲಾ ಇದರೊಳಗೆ ಅವರು ಮಾಡ್ಕೊಂಡು ಹೋಗ್ಯಾರ ರಾಜ್ಯದಲ್ಲಿ. ಅಂತ ಹಿರಿಯರು ಇರ್ಲಾಕಾಗಿನೂ ಸಮಾಜದಾಗ ಇದು ಇತಿಹಾಸ. 7 ಬಾರಿ ಗೆದ್ದವ್ರು ಯಾರೂ ಇಲ್ಲ. ಆಮೇಲೆ ಲೋಕಶಕ್ತಿಗೆ ಹೋದ್ಮೇಲೆ ಅವರು ರೆವಿನ್ಯೂ ಮಂತ್ರಿ ಇದ್ರು. ಅವ್ರ ಗುರುಗಳು ಇಲ್ಲ ನೀ ಬರ್ಬೇಕಪ್ಪ ಅಂತಂದ್ರೆ ರೆವಿನ್ಯೂ ಮಂತ್ರಿ ತ್ಯಾಗ ಮಾಡಿ ವಿಶ್ವಾಸಿಕರು ಅನ್ನುವಂಥದ್ದು ಏಕೈಕ ಅದು ಮಾದಿಗರು ವಿಶ್ವಾಸಕರು ಅನ್ನುವಂಥ ಪದನ ಇವತ್ತಿನ ದಿವಸ ಜಿಗಜಿಣಗಿ ಸಾಹೇಬ್ರು ವಿಶ್ವಾಸಿಕರು ಮಾದಿಗರು ಅನ್ನುವಂಥ ಇಡೀ ರಾಜ್ಯಕ್ಕೆ ತಿಳಿಸಿಕೊಟ್ಟವರು. ಯಾವುದೇ ಅವ್ರಿಗೆ ಇವತ್ತಿನ ತನ ಕಪ್ಪು ಚುಕ್ಕೆ ಇಲ್ಲ. ಆಮೇಲೆ ಸರಳ ಸಜ್ಜನಿಕೆ, ಎಲ್ಲಾ ಸಮಾಜನ ಮುನ್ನಡೆಸ್ಕೊಂಡು ಹೋಗಂತವ್ರು. ಇಂಥವ್ರಿಗೆ ಇದು ಒಂದು ರೀತಿಯಲ್ಲಿ ತಪ್ಪಿದ್ದು ಇಡೀ ಸಮಾಜಕ್ಕಲ್ಲ, ಇಡೀ ರಾಜ್ಯದ ಜನರಿಗೆ, ಇಡೀ ಸಮಾಜಕ್ಕೆ ಒಂದೇ ಆಗಿಲ್ಲ ಇದು ನೋವು, ಇಡೀ ಎಲ್ಲಾ ಸಮಾಜದ ಜನರಿಗೆ ಇದು ನೋವು ತರುವಂತ ವಿಷಯ. ಇದಕ್ಕಾಗಿ ನಾವು ಏನ ಈಗ ಇದ್ರ ಮುಖಾಂತರ ನಮ್ಗೆ ಏನ್ ಇನ್ನೊಂದು ಬೇಡಿಕೆ ಏನದ, ಶೀಘ್ರದಲ್ಲೇ ಅವರನ್ನ ಮಂತ್ರಿಮಂಡಲದಲ್ಲಿ ತಗೊಂಡು ಇದನ್ನ ಅವಕಾಶಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಸಮಾಜನ ಮುನ್ನಡೆಸ್ಕೊಂಡು ಹೋಗುವಂಥದ್ದು. ಈ ಸಮಾಜನ ಹೊರಗೆ ಇಡಬೇಡ್ರಿ ದಯವಿಟ್ಟು. ಈ ಸಮಾಜ ಇವತ್ತಿನ ತನ ನಿಮ್ಮದೊಡ್ಡಿ 40 ವರ್ಷದಿಂದ ನಿಮ್ಮ ಸಮಾಜ ಇವತ್ತಿನ ಬಿಜೆಪಿ ಜೊತೆ ಐತಿ. ಆ ಬಿಜೆಪಿ ಜೊತೆ ಇದು ಸಮಾಜಕ್ಕೆ ಈ ರೀತಿ ಆಗಬಾರ್ದು. ಅದ ಕಾರಣಕ್ಕಾಗಿ ನೀವೆಲ್ಲರೂ ಸೇರಿ ಕೇಂದ್ರದಲ್ಲಿ ತಾವೆಲ್ಲರೂ ಸೇರಿಕೊಂಡು ಈ ಪತ್ರಿಕಾ ಮುಖಾಂತರ ಈ ಸಂದೇಶವನ್ನು ಕೇಂದ್ರಕ್ಕೆ ಮುಟ್ಟಿಸುವಂತದ್ದಾಗ್ಲಿ. ಅದಕ್ಕೆ ಇದು ಈ ಮುಂದಿನ ದಿನಗಳಲ್ಲಿ ಅವರಿಗೆ ಈ ಅವಕಾಶಗಳು ಸಿಕ್ಕಿದ್ದೆ ಆದಲ್ಲಿ ಇಲ್ಲಿವರೆಗೆ ನಾವು ಸಮಾಜದಿಂದ ನಾವು ಇವತ್ತಿನ ತನ ಬಿಜೆಪಿ ಅನ್ನುವಂಥದ್ದು ಏನ್ ಗೌರವ ಕಾಯ್ಕೊಂಡ್ ಬಂದೇವಿ, ಈ ಗೌರವ ನಿರಂತರವಾಗಿ ನಾವು ಸಮಾಜ ಜೊತೆನೇ ಇರ್ತೀವಿ, ಆಮೇಲೆ ಪಕ್ಷದ ಜೊತೆನೇ ಇರ್ತೀವಿ. ಅವರು ಸಮಾಜಕ್ಕೆ ಇವತ್ತಿನ ತನ ಆದ್ರೂ ಯಾವುದೇ ಕೆಟ್ಟ ಬಯಸಿಲ್ಲ. ಇಬ್ರು ನಾಯಕರು ಸಮಾಜ ಏನ್ ಹೇಳ್ತದ ಆ ಕೆಲಸ ಮಾಡ್ಕೋತ ಬಂದವರು. ಸಮಾಜ ಬಿಟ್ಟು ದೂರ ಅದಾರ ಅಂದ್ರು ಸಹಿತ ಸಮಾಜದನ್ನ ಬಹಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಂತವ್ರು ಅದಾರ. ಅದಕ್ಕೆ ಇದು ಕಣ್ಣೀರ್ ತರಿಸುವಂತ ಕೆಲಸ ಆಗಿದೆ, ಸಮಾಜಕ್ಕೆ ಕಣ್ಣೀರು ತರಿಸುವಂತ ಕೆಲಸ ಅದ. ಈ ಕಣ್ಣೀರು ತರಿಸುವಂತದ್ದು ಆಗ್ಬಾರ್ದು, ಇದು ಕಣ್ಣೀರು ಒರೆಸುವಂತ ಕೆಲಸ ಕೇಂದ್ರದಿಂದ ಆಗ್ಬೇಕಂತ ಹೇಳಿ ತಮ್ಮೆಲ್ಲರ ಮುಖಾಂತರ ಒಂದೆರಡು ಮಾತುಗಳ.
ಅಂತ ಕಾರಜೋಳ ಸಾಹೇಬ್ರು ಕೊಟ್ಟರು ಸಂತೋಷ ಐತಿ. 7 ಬಾರಿ ಸಂಸದರಾಗಿ ಆಯ್ಕೆಯಾದಂತ ramesh jigajinagi ಕೊಟ್ಟರು ಸಂತೋಷ. ನಮ್ಮ ಸಮಾಜಕ್ಕೆ ಒಬ್ರಿಗೆ ಕೇಂದ್ರ ಮಂತ್ರಿ ಮಾಡ್ಬೇಕಂತ ನಮ್ದು ಆಗ್ರಹ ಐತಿ.
ಕರ್ನಾಟಕದಿಂದ 5 ಜನ ಮಾಡ್ಯಾರ. ಅದ್ರೊಳಗ 3 ಕ್ಯಾಬಿನೆಟ್ದಲ್ಲಿ, 2 ರಾಜ್ಯ ಖಾತೆ.
ಹೌದು.
ಒಂದೇ ರಾಜ್ಯದಿಂದ ಅದು ಈ ತರ ಬಿಜೆಪಿ ಸರ್ಕಾರ, ಅದು ಯಾವ್ದೋ ಒಂದೇ ಪಕ್ಷದ ಸರ್ಕಾರ ಇಲ್ಲ, ಅದು ಎರಡು ಜನ ಸೇರಿ ಅಂತ ಪಕ್ಷದಲ್ಲಿ ಒಂದೇ ರಾಜ್ಯಗಳಿಗೆ ಹೆಚ್ಚು ಕೊಡಕ್ ಸಾಧ್ಯ ಐತೆ.
ದಲಿತ ಕೋಟಾದಲ್ಲಿ ಕೊಟ್ರ
ದಲಿತ ಕೋಟಾದಾಗ ನಾವು ದಲಿತ ಕೋಟಾದಾಗ ಕೇಳಕತ್ತೀವ್ರಿ. ದಲಿತ ಕೋಟಾದಾಗ ನಮ್ಮ ರಾಜ್ಯಕ್ಕೆ ಕೊಡ್ರಿ, ಆದ್ರೆ ಕರ್ನಾಟಕಕ್ಕೆ ಇವತ್ತಿನ ತನ ನಾವು ಅದ್ರಾಗ ಬಂದೇ ಇಲ್ಲ, ಹಿಂದನೂ ಆಗ್ಲಿಲ್ಲ.
ದಕ್ಷಿಣ ಭಾರತದಾಗ ಏಕೈಕ ಒಬ್ಬರೇ ಗೆದ್ದವ್ರು.
ಕೇಂದ್ರ ಮಂತ್ರಿ ಆಗಿತ್ತಲ್ಲ ಹಿಂದೆ.
ಹಿಂದಿನ ಸರ್ಕಾರದಾಗ, ಈ ಸರ್ಕಾರದಾಗ ಸುಮಾರು 4 ಬಾರಿ ಶಾಸಕರಾಗಿ 7 ಬಾರಿ ಸಂಸದರಾಗಿ ಇರ್ತಕ್ಕಂಥವ್ರು ಇವ್ರು ಒಬ್ಬರೇ. ಗೋವಿಂದ ಕಾರಜೋಳ ಸಾಹೇಬ್ರು ಇದು ಪ್ರಥಮ ಬಾರಿ ಬೇಕಾದ್ರೆ ಅವ್ರು ಕೊಟ್ಟರು ಸಂತೋಷ ಇತ್ತು, ಆದ್ರೆ ಅವ್ರು ಕೊಡ್ಲಿಲ್ಲ. ಎಲ್ ಮುರುಗನ್ ಅವ್ರಿಗೆ ಒಂದು ತಮಿಳ್ನಾಡದಾಗ ಕೊಟ್ಟರು. ಆದ್ರೆ ಅವ್ರಕ್ಕಿಂತ ಎಲ್ಲಕ್ಕಿಂತನೂ ಭಾರತ ದೇಶಾಗನ ಇವ್ರು ಸೀನಿಯರ್ ಇವ್ರು. ಈಗ ಹಿಂದ ಬಿ ಶಂಕರಾನಂದ ಅವ್ರು ಇದ್ರು 7 ಬಾರಿ ಸಂಸದರಾದವರು. ಆಮ್ಯಾಗ KS Muniyappa ಅವರು 7 ಬಾರಿ ಸಂಸದರಾಗ್ಯಾರ, ಅವ್ರು ಶಾಸಕರಾಗಿಲ್ಲ. ಅವ್ರು ಇವ್ರು 4 ಬಾರಿ ಶಾಸಕರಾಗಿ ಅನೇಕ ಖಾತೆಗಳನ್ನ ಜವಾಬ್ದಾರಿ ತಗೊಂಡು ಅದನ್ನ ಕರೆಕ್ಟ್ ಆಗಿ ನಿರ್ವಹಣೆ ಮಾಡ್ಕೊಂಡು ಪಕ್ಷದ ಜೊತೆ ಅತ್ಯಂತ ಒಡನಾಟದಿಂದಿತ್ತು, ಎಲ್ಲಾ ಜನರ ಜೊತೆನೂ ಒಡನಾಟದಿಂದಿದ್ದಾರೆ. ಹಿಂಗಾಗಿ ಅವ್ರಿಗೆ ಅವ್ರು ಕೊಡ್ಬೇಕಾಗಿತ್ತು, ಅದೆಲ್ಲೋ ಒಂದ್ ಕಾರಣಕ್ಕಾಗಿ ಅವ್ರು ಯಾವ ಕಾರಣಕ್ಕೆ ಬಿಟ್ರು ಗೊತ್ತಾಗ್ಲಿಲ್ಲ. ಇದೊಂದು ನಮ್ಮ ಸಮಾಜಕ್ಕ ಮತ್ತು ಕೆಲವೊಂದಿಟ್ಟು ಈ ರಾಜ್ಯದ ಜನತೆಗೆನ ಇದು ಹಿನ್ನಡೆ ಆಗೈತಿ, ಒಂದ್ ಸ್ವಲ್ಪ ನಮ್ಗೆ ನೋವು ಉಂಟು ಮಾಡೈತಿ. ಒಂದ್ ವೇಳೆ ಇದನ್ನ ಕೊಡದೇ ಇದ್ರ ಮುಂದಿನ ದಿನಮಾನದಾಗ ಇದಕ್ಕ ತಕ್ಕ ಪಾಠನ ಕಲ್ಸ್ಬೇಕಾಗ್ತೈತಿ ನಾವು. ಯಾಕಂದ್ರೆ ಅತಿ ಸೀನಿಯರ್ ಆಗಿರೋದ್ರಿಂದ ಯಾವುದೇ ಕಪ್ಪು ಚುಕ್ಕಿ ಇಲ್ಲಾರ್ದನ ಇಲ್ಲಿವರೆಗೂ 45 ವರ್ಷ ರಾಜಕಾರಣಿ ಮಾಡ್ಕೊತ ಬಂದವರು ಸನ್ಮಾನ್ಯ ಶ್ರೀ ramesh jigajinagi ಸಾಹೇಬರು. ಯಾವ ಕಾರಣಕ್ಕೆ ತಪ್ಪು ಏನ್ ತಪ್ಪು ಗೊತ್ತಾಗ್ಲಿಲ್ಲ. ವರಿಷ್ಠರು ಅವ್ರನ್ನ ತಗೋತಾರ, ಕ್ಯಾಬಿನೆಟ್ನಾಗ ತಗೋತಾರ, ಪರಿಗಣಿಸ್ತಾರ, ಅವ್ರಿಗೆ ಒಂದು ಸ್ಥಾನಮಾನ ಕೊಡ್ತಾರ ಅನ್ನುವಂತ ನಿರೀಕ್ಷೆಯಲ್ಲಿ ಇದ್ವಿ ನಾವು. ಇದು ನಿರಾಶೆ ಮಾಡ್ಬಿಟ್ಟಾರ. ಅತ್ಯಂತ ಪ್ರಭಾವ ಆದಂತವ್ರು ಪ್ರಧಾನಮಂತ್ರಿಗಳು ಈ ತರ ಆಗ್ಬಾರ್ದಾಗಿತ್ತು. ಇದು ಯಾಕಾಯ್ತು ಗೊತ್ತಾಗ್ಲಿಲ್ಲ. ಮುಂದಿನ ದಿನವಾಗ ಅತಿ ಶೀಘ್ರದಾಗ ಇದನ್ನ ಸರಿಪಡಿಸ್ಬೇಕು. ಒಂದ್ ವೇಳೆ ಸರಿಪಡಿಸಿ ಇದ್ರೆ ಇದಕ್ಕೆ ಮುಂದೆ ತಕ್ಕ ಪಾಠ ನಾವು ಕಲಿಸ್ಬೇಕಾಗ್ತದೆ. ಅದು ಜಿಗಜಿಣಗಿ ಬಿಡಿಸ್ತೀವ ನಾವ್ ಬಿಡ್ಬೇಕು, ಅದನ್ನ ಹಂಗ ಹೇಳಕ್, ನಮ್ಗೆ ಯಾವ ತರ ನ್ಯಾಯ ಸಿಗ್ತೈತೆ ಅದ್ರ ಮ್ಯಾಗ ನಾವ್ ಹೋಗ್ಬೇಕಲ್ರಿ.
ಈಗ ಇದನ್ನ ಪತ್ರಿಕಾ ಮಾಧ್ಯಮ ಜಿಗಜಿಣಗಿ ಅವ್ರು ಹೇಳಿ ಕರ್ಸಿದ್ದಲ್ಲ, ನಾವು ಸಮಾಜ ವತಿಯಿಂದ ಜಿಗಜಿಣಗಿ ಅವರಿಗೆ ತಗ್ಪಟ್ಟ ಹೋರಾಟ ಮುಖಾಂತರ ನಾವು ಅದನ್ನ
ಪಾಠ ಅಂದ್ರೆ ಏನು?
ಇದು ಒಂದೇ ಎಲೆಕ್ಷನ್ ಅಲ್ಲ, ಇನ್ನೂ ಮುಂದೆ ಎಲೆಕ್ಷನ್ ಬರ್ತಾವ.
ಎಚ್ಚರಪಡಿಸ್ತೀವಿ.
ಇಲ್ಲಿ ತನ ನಮ್ ಕರ್ನಾಟಕ ರಾಜ್ಯದಾಗ ಎಲ್ಲ ನಮ್ ಜನಾನೇ ಪೂರಾ ಒಂದ್ ಸೈಡ್ ಅದಾರ ಬಿಜೆಪಿ ಪರವಾಗಿ.
40 ವರ್ಷ ನಾವು ಪಕ್ಷದ.
ಮತ್ತ ಅಟ್ಟಿದ್ರು ನಮ್ಮ ಗಣನ ತಗೊಳಂಗಿಲ್ಲ ಅಂದ್ರೆ ಇದು ಎಂತ ಅನ್ಯಾಯ. ನಮ್ ದುರ್ದೈವ ಏನಿಲ್ರಿ.
ದಿಲ್ಲಿವರೆಗೆ ತಮ್ಮ ಕೀರ್ತಿಯನ್ನು ಹೆಚ್ಚಿಸಿ 4 ಬಾರಿ MLA ಆಗಿ ಬಳ್ಳೊಳ್ಳಿ ಮತಕ್ಷೇತ್ರದಿಂದ 1983ರಿಂದ ಜಯಗಳಿಸಿ ಹಾಗೂ ತನ್ನದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಮುಂದೆ ಹೋಗಿ ಚಿಕ್ಕೋಡಿ ಅಲ್ಲಿ MP ಆಗಿ ಜಯಗಳಿಸಿ ಒಂದು ಸಣ್ಣ ಹಳ್ಳಿಯಿಂದ ಹೋಗಿ ಮತ್ತು ಎಲ್ಲಾ ಜನರನ್ನು ವಿಶ್ವಾಸ ತಗೊಂಡು ಅವರು ಇರದೇ ಇದ್ದಾಗ ಬಿಜೆಪಿ ಕೂಡ ಎಲ್ಲ ಏನೂ ಇದ್ದಿಲ್ಲ. ಜಿಗಜಿಣಗಿ ಸಾಹೇಬ್ ಇದ್ದಾಗ ಬಿಜೆಪಿ ಕೂಡ ಏನೂ ಇದ್ದಿಲ್ಲ. ಅಂತ ಒಬ್ಬ ನಾಯಕರು ಎಲ್ಲಾರನ್ನೂ ಒಂದು ವಿಶ್ವಾಸ ತಗೊಂಡು ಹೈದರಾಬಾದ್ ಮತ್ತು ಮುಂಬೈ ಕರ್ನಾಟಕದ ಪ್ರಾಂತದಲ್ಲಿ ಬಿಜೆಪಿಯನ್ನು ಕಟ್ಟಿ ಸಂಘಟನೆ ಮಾಡಿದಂತ ಕೀರ್ತಿ ಯಾರಿಗೆ ಐತಿದ್ರೆ ಅದು ramesh jigajinagi ಸಾಹೇಬರಿಗೆ ಸಲ್ತದ. ಅಂತ ಒಬ್ಬ ವ್ಯಕ್ತಿಗೆ ಸಚಿವ ಸ್ಥಾನ ಕೊಡೋದಕ್ಕಿಂತ ಪೂರ್ವದಾಗ ಕೇಂದ್ರ ಸರ್ಕಾರದಾಗಿರುವಂತ ನರೇಂದ್ರ ಮೋದಿ ಅವರು, JP Nadda ಅವರು, ರಾಷ್ಟ್ರೀಯ ಅಧ್ಯಕ್ಷರಾದಂತವರು ಮಾನ್ಯ ಯಡಿಯೂರಪ್ಪ ಕೂಡ ತಿಳ್ಕೊಂಡು ಅತಿ ರಾಜ್ಯದಲ್ಲಿ SC community ಒಳಗ ಬಹುಸಂಖ್ಯಾತರು ಯಾರೇ ಆಗಿದ್ರು ಅದು ಮಾದಿಗ ಜನಾಂಗ.
ಪ್ರತಿ ರಾಜ್ಯದಲ್ಲಿ ಬಹುಸಂಖ್ಯಾತರು ಮಾದಿಗ ಜನಾಂಗ ಎಲ್ಲರೂ ಕೂಡ ಪ್ರತಿ ಒಂದು ಮತದಾನವನ್ನು ಬಿಜೆಪಿ ಹಾಕಿದೇವು ನಾವು. ಸಚಿವ ಸ್ಥಾನ ಕೂಡ ಕೊಡದೆ ಪರಿಗಣಿಸದೆ ಕೊಡದೆ ಹೋದ್ರ ಮುಂದಿನ ತೀರ್ಮಾನದಾಗ ಬಿಜೆಪಿಗೆ ತಕ್ಕ ಪಾಠ ಕೊಡ್ತೀವಿ. ಸಚಿವ ಸ್ಥಾನ ಅವ್ರಿಗೆ ಶೋಭೆ ತರುವಂತದಲ್ಲ. ಈ ದೇಶದಾಗ ಉಪ ಪ್ರಧಾನಮಂತ್ರಿಯನ್ನು ಈ ಸಮಾಜಕ್ಕೆ ಕೊಟ್ಟರೆ ಒಂದು ಹೆಮ್ಮೆ ಆಗ್ತದ. ಬಿಜೆಪಿ ಜೊತೆ ಎಲ್ಲಾ ರಾಜ್ಯದಲ್ಲಿ ಮಾದಿಗರು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ನಾನು ಒಂದು ಅನಿಸಿಕೆಯನ್ನು ನಿಮ್ಗೆ ಹೇಳ್ತೀನಿ. ಅದನ್ನು ಕೂಡ ನೀವು ಪತ್ರಿಕಾ ಮಾಧ್ಯಮದವರು ಅದನ್ನ ಹೈಲೈಟ್ ಮಾಡಿ ಬರೀರಿ ಅಂತ ಹೇಳಿ ನಾಲ್ಕು ಸಚಿವ ಸ್ಥಾನ ಗೋವಿಂದ ಕಾರಜೋಳ ಸಾಹೇಬ್ರು ಕೊಡ್ರಿ, ರಾಜ್ಯ ಸಚಿವ ಸ್ಥಾನ. ಉಪ ಪ್ರಧಾನಮಂತ್ರಿಯನ್ನು ramesh jigajinagi ಸಾಹೇಬ್ರು ಕೊಟ್ರೆ ಅವ್ರಿಗೆ ಶೋಭೆ ತರುವಂತದ್ದು, ಅವ್ರ ಗಣ್ಯತೆ ಮತ್ತು ಅವ್ರ ಗೌರವತೆಗೆ ದಕ್ಕುವಂತ ಒಂದು ಹುದ್ದೆ ಅದು. ಸಚಿವ ಸ್ಥಾನ ಅವರಿಗೆ ಕೊಟ್ಟರು ಕೂಡ ಅದು ದಕ್ಕುವಂತ ಒಂದು ಹುದ್ದೆ ಅಲ್ಲ ಅಂತ ಹೇಳಿ ಬಿಜೆಪಿ ಸರ್ಕಾರದವರು ಅದನ್ನ ಅರ್ಥ ಮಾಡ್ಕೋಬೇಕು. ಯಾರದಿಂದ ಈ ಮಧ್ಯ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಬಿಜೆಪಿ ಇದ್ದಿಲ್ಲ, ಅವರು ಲೋಕ ಜನಶಕ್ತಿಯಿಂದ ಹೋಗಿ ಗೆದ್ರು, ಮತ್ತು ಜಾತ್ಯತೀತ ಜನತಾದಳ ಪಕ್ಷದಿಂದ ಗೆದ್ರು, ಮತ್ತು ಜೆ.ಎಸ್. ಪಟೇಲ್ ಮತ್ತು ರಾಮಕೃಷ್ಣ ಹೆಗಡೆ ಅವರ ಗರಡಿಯಲ್ಲಿ ಬೆಳೆದಂತವ್ರು. ಅವರಿಗೆ ಅನುಭವ ಅದ, ಅವ್ರ ಹಿರಿತನಕ ಮತ್ತು ಅವ್ರಿಗೆ ಅನುಭವ ಅದ. ಅವ್ರಿಗೆ ಯಾವುದೇ ಒಂದು ರಾಜ್ಯ ಖಾತೆ ಕೊಟ್ಟರು ಸಮಾಜಕ್ಕೆ ಅದನ್ನು ಗೌರವ ತರುವಂತ ಒಂದು ವಿಚಾರ ಅಲ್ಲ ಅದು. ಅದಕ್ಕೆ ಅವರಿಗೆ ಪ್ರಧಾನಮಂತ್ರಿ ಅವರು, ಜೆ.ಪಿ. ನಡ್ಡಾ ಅವರು, ಅಮಿತ್ ಶಾ ಅವರು ಅದನ್ನು ಮನವರಿಕೆ ಮಾಡ್ಕೊಂಡು ಪ್ರಧಾನಮಂತ್ರಿ, ಉಪ ಪ್ರಧಾನಮಂತ್ರಿ ಹುದ್ದೆಯನ್ನು ಸೃಷ್ಟಿ ಮಾಡಿ ಅವ್ರಿಗೆ ಈಗ ವಯಸ್ಸಾಗ್ಯದ, ಲಾಸ್ಟ್ ಕೊನೆಯ ಚುನಾವಣೆ ನಮ್ಮ ಸಮಾಜಕ್ಕೆ ಒಂದು ನ್ಯಾಯ ಕೊಟ್ಟಂಗ ಆಗ್ತದ. ಒಂದ್ ವೇಳೆ ಈ ರಾಜ್ಯದಾಗ ನೀವು ramesh jigajinagi ಅವ್ರಿಗೆ ಅವ್ರ ಹಿರಿತನ ಮತ್ತು ಅವ್ರ ಅನುಭವದಿಂದ ಅವ್ರನ್ನ ಪರಿಗಣಿಸದೆ ಹೋದ್ರ ಮುಂದೊಂದು ದಿನ ಅದ್ರ ನೋವನ್ನು ಬಿಜೆಪಿ ಸರ್ಕಾರ ಅನುಭವಿಸ್ಬೇಕಾಗ್ತದ ಅಂತ ಹೇಳಿ ನಾ ಕಟ್ಟ ಕಡ ಖಂಡಿತವಾಗಿ ಹೇಳ್ತೀನಿ.
ಸಿಗಂದೂರೇಶ್ವರಿ.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯ ಕೇಂದ್ರ. ಶ್ರೀ ಚೌಡೇಶ್ವರಿ ದೇವಿಯ ಉಪಾಸಕರಾದ ಹಾಗೂ ದಕ್ಷಿಣ ಕನ್ನಡ ಪ್ರಖ್ಯಾತ ದೈವಶಕ್ತಿ ಜ್ಯೋತಿಷ್ಯ ಜಾತಕ, ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಕವಡೆ ಪ್ರಶ್ನೆ, ವಾಸ್ತುಶಾಸ್ತ್ರ, ಫೋಟೋ ನೋಡಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯ ನುಡಿಯುತ್ತಾರೆ. ವಿದ್ಯೆ, ಉದ್ಯೋಗ, ಮದುವೆ, ದಾಂಪತ್ಯ ಕಲಹ, ಸಂತಾನ, ಶತ್ರುಕಾಟ, ಜಾತಕ ದೋಷ, ದುಷ್ಟಶಕ್ತಿ, ಮಾಂತ್ರಿಕ ಕ್ರಿಯೆಗಳಿಗೆ ಪರಿಹಾರ ನೀಡುವ ಮಹಾ ಮಾಂತ್ರಿಕರು. ವಿಶೇಷ ಸೂಚನೆ: ಗಂಡ ಹೆಂಡತಿ ಜಗಳ, ಅತ್ತೆ ಸೊಸೆ ಕಿರಿಕಿರಿ, ಮಕ್ಕಳು ಪ್ರೀತಿ ಪ್ರೇಮದಲ್ಲಿ ಬಿದ್ದು ತಂದೆ ತಾಯಿಯರ ಮಾತು ಕೇಳದಿದ್ದರೆ, ಪರ ಸ್ತ್ರೀ ಪರ ಪುರುಷ ವ್ಯಾಮೋಹ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣದಿಂದ ಇಷ್ಟಪಟ್ಟವರು ನಿಮ್ಮಂತಾಗಲು, ಸಾಲದ ಬಾಧೆ, ಜಾಗ ಜಮೀನು, ಕೋರ್ಟ್ ಕೇಸ್, ಕುಟುಂಬ ಸಮಸ್ಯೆಗಳಿದ್ದರೆ ಅಮಾವಾಸ್ಯೆ, ಹುಣ್ಣಿಮೆ, ಸೂರ್ಯ ಚಂದ್ರ ಗ್ರಹಣಗಳ ಪೂಜಾ ಜಪ ಸಿದ್ಧಿಯಿಂದ ಕೇರಳದ ತಾಂತ್ರಿಕ ದೈವಿಕ ರಹಸ್ಯ ಪೂಜೆಗಳಿಂದ 5 ದಿನಗಳಲ್ಲಿ ಫೋನಿನ ಮುಖಾಂತರವೇ ಶಾಶ್ವತ ಪರಿಹಾರ ಮಾಡ್ತಾರೆ.
ಶ್ರೀ ಚೌಡೇಶ್ವರಿ.
ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೆ ಫೋನಿನ ಮುಖಾಂತರ ಪರಿಹರಿಸಿಕೊಳ್ಳಿ.